ಎಲ್ಲರಿಗೂ ನಮಸ್ಕಾರ. ಟಿ ಟು ಲೈವ್ ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಈ ವಿಡಿಯೋನ ಕೊನೆ ತನಕ ನೋಡಿ, ಹಾಗೆ ಹೊಸ ವಿಡಿಯೋದ ಅಪ್ಡೇಟ್ಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನನಗೆ ಸಪೋರ್ಟ್ ಮಾಡಿ. ಸ್ನೇಹಿತರೆ, South Indian International Movie Award ಹನ್ನೆರಡನೇ ಆವೃತ್ತಿ ಇದೇ ಸೆಪ್ಟೆಂಬರ್ನಲ್ಲಿ ನಡೆಯಲಿದೆ. SIIMA ಉತ್ಸವಗಳು ದಕ್ಷಿಣ ಭಾರತದ ಚಲನಚಿತ್ರಗಳನ್ನು ಕೇಂದ್ರೀಕರಿಸುತ್ತದೆ. ಅಂತಾರಾಷ್ಟ್ರೀಯವಾಗಿ ದಕ್ಷಿಣ ಭಾರತದ ಚಲನಚಿತ್ರ ಅಭಿಮಾನಿಗಳು ಮತ್ತು ದಕ್ಷಿಣ ಭಾರತದ ಚಲನಚಿತ್ರ ತಾರೆಯರನ್ನು ಒಟ್ಟುಗೂಡಿಸುತ್ತವೆ. ಈ ತನ್ಮಧ್ಯೆ ಇತ್ತೀಚಿನ ವರದಿಯ ಪ್ರಕಾರ ಕಳೆದ ವರ್ಷ ಬಿಡುಗಡೆಯಾದ ದರ್ಶನ್ ಅಭಿನಯದ ಕಾಟೇರ SIIMA ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಎಂಟು ನಾಮನಿರ್ದೇಶನಗಳನ್ನು ಸ್ವೀಕರಿಸಿದೆ. ಮೂಲಗಳ ಪ್ರಕಾರ ದರ್ಶನ್ ಅತ್ಯುತ್ತಮ ನಟ ವಿಭಾಗದಲ್ಲಿ ನಾಮನಿರ್ದೇಶನಗೊಂಡಿದ್ದಾರೆ. ಈ ಚಿತ್ರದ ಮೂಲಕ ನಟನೆಗೆ ಪಾದಾರ್ಪಣೆ ಮಾಡಿದ ನಟಿ ಮಾಲಾಶ್ರೀ ಅವರ ಪುತ್ರಿ ಆರಾಧನಾ ರಾಮ್ ಕೂಡ ಅತ್ಯುತ್ತಮ ಚೊಚ್ಚಲ ನಟಿ ವಿಭಾಗದಲ್ಲಿ ನಾಮನಿರ್ದೇಶನಗೊಂಡಿದ್ದಾರೆ. ಅತ್ಯುತ್ತಮ ಕಥಾವಸ್ತುವಿಗೆ ಕಾಟೇರ ಅತ್ಯುತ್ತಮ ಸಿನಿಮಾ ವಿಭಾಗದಲ್ಲಿ ನಾಮನಿರ್ದೇಶನಗೊಂಡಿದ್ದು, ನಿರ್ದೇಶಕ ತರುಣ್ ಸುಧೀರ್ ಅತ್ಯುತ್ತಮ ನಿರ್ದೇಶಕರ ಪಟ್ಟಿಯಲ್ಲಿ ನಾಮನಿರ್ದೇಶನಗೊಂಡಿದ್ದಾರೆ. ಕಾಟೇರಾದಲ್ಲಿ ವಿ ಹರಿಕೃಷ್ಣ ಅವರ ಸಂಗೀತವು ಪ್ರೇಕ್ಷಕರಿಂದ ಮೆಚ್ಚುಗೆ ಪಡೆದಿದ್ದು, ಅತ್ಯುತ್ತಮ ಸಂಗೀತ ನಿರ್ದೇಶಕ ಮತ್ತು ಅತ್ಯುತ್ತಮ ಹಿನ್ನೆಲೆ ಗಾಯಕ ಮತ್ತು ಗಾಯಕಿ ವಿಭಾಗಗಳಲ್ಲಿ ನಾಮನಿರ್ದೇಶನಗೊಂಡಿದ್ದಾರೆ. ಇನ್ನು ಅತ್ಯುತ್ತಮ ಚಿತ್ರ ವಿಭಾಗದಲ್ಲಿ ಡೇರ್ ಡೆವಿಲ್ ಮುಸ್ತಫಾ, ಕಾಟೇರ, ಕೌಸಲ್ಯ ಸುಪ್ರಜಾ ರಾಮ, ಸಪ್ತಸಾಗರದಾಚೆಯಲ್ಲೋ, ಸ್ವಾತಿ ಮುತ್ತಿನ ಮಳೆಹನಿಯೇ ನಾಮನಿರ್ದೇಶನಗೊಂಡಿದೆ. ಇನ್ನು ಅತ್ಯುತ್ತಮ ನಿರ್ದೇಶಕ ವಿಭಾಗದಲ್ಲಿ ಹೇಮಂತ್ ಎಂ ರಾವ್ ಸಪ್ತಸಾಗರದಾಚೆಯಲ್ಲೋ, ನಿತಿನ್ ಕೃಷ್ಣಮೂರ್ತಿ ಹಾಸ್ಟೆಲ್ ಹುಡುಗರು ಬೇಕಾಗಿದ್ದಾರೆ, ರಾಜ್ ಬಿ ಶೆಟ್ಟಿ ಸ್ವಾತಿ ಮುತ್ತಿನ ಮಳೆಹನಿಯೇ, ಶಶಾಂಕ್ ಸೋಗಲ್ ಡೇರ್ ಡೆವಿಲ್ ಮುಸ್ತಫಾ ಹಾಗೂ ತರುಣ್ ಸುಧೀರ್ ಕಾಟೇರ ನಾಮನಿರ್ದೇಶನಗೊಂಡಿದ್ದಾರೆ. ಇನ್ನು ಅತ್ಯುತ್ತಮ ನಟ ವಿಭಾಗದಲ್ಲಿ ದರ್ಶನ್ ಕಾಟೇರ, ನಾಗಭೂಷಣ್ ಟಗರುಪಲ್ಯ, ರಾಜ್ ಬಿ ಶೆಟ್ಟಿ ಸ್ವಾತಿ ಮುತ್ತಿನ ಮಳೆಹನಿಯೇ, ರಕ್ಷಿತ್ ಶೆಟ್ಟಿ ಸಪ್ತಸಾಗರದಾಚೆಯಲ್ಲೋ, ಶಿಶಿರ್ ಬೈಕಾಡಿ ಡೇರ್ ಡೆವಿಲ್ ಮುಸ್ತಫಾ, ಶಿವರಾಜ್ ಕುಮಾರ್ ಘೋಸ್ಟ್ ಸಿನಿಮಾದಲ್ಲಿ ನಾಮನಿರ್ದೇಶನಗೊಂಡಿದ್ದಾರೆ. ಹಾಗೆ ಅತ್ಯುತ್ತಮ ನಟಿ ವಿಭಾಗದಲ್ಲಿ ಅಕ್ಷತಾ ಪಾಂಡವಪುರ ಪಿಂಕಿಯಲ್ಲಿ, ಅಮೃತ್ ಪ್ರೇಮ್ ಟಗರುಪಲ್ಯ, ಮಿಲನಾ ನಾಗರಾಜ್ ಕೌಸಲ್ಯ ಸುಪ್ರಜಾ ರಾಮ, ರುಕ್ಮಿಣಿ ವಸಂತ್ ಸಪ್ತಸಾಗರದಾಚೆಯಲ್ಲೋ, ಸಿಂಧು ಶ್ರೀನಿವಾಸಮೂರ್ತಿ ಆಚಾರ್ಯ ಅಂಡ್ ಕೋ, ಸಿರಿ ರವಿಕುಮಾರ್ ಸ್ವಾತಿ ಮುತ್ತಿನ ಮಳೆಹನಿಯೇ ಚಿತ್ರಗಳಲ್ಲಿ ನಾಮನಿರ್ದೇಶನಗೊಂಡಿದ್ದಾರೆ. ಇನ್ನು ಅತ್ಯುತ್ತಮ ಪೋಷಕ ನಟ ವಿಭಾಗದಲ್ಲಿ ನಾಗಭೂಷಣ್ ಕೌಸಲ್ಯ ಸುಪ್ರಜಾ ರಾಮ, ಪೂರ್ಣಚಂದ್ರ ಡೇರ್ ಡೆವಿಲ್ ಮುಸ್ತಫಾ, ರಾಜೇಶ್ ನಟರಂಗ ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತೊಂದು, ರಮೇಶ್ ಇಂದಿರಾ ಸಪ್ತಸಾಗರದಾಚೆಯಲ್ಲೋ, ರಂಗಾಯಣ ರಘು ಟಗರು ಪಲ್ಯ ಚಿತ್ರಗಳಲ್ಲಿ ನಾಮನಿರ್ದೇಶನಗೊಂಡಿದ್ದಾರೆ. ಹಾಗೆ ಅತ್ಯುತ್ತಮ ಪೋಷಕ ನಟಿ ವಿಭಾಗದಲ್ಲಿ ಗುಂಜಾಲಮ್ಮ ಪಿಂಕಿಯಲ್ಲಿ, ಎಂ ಡಿ ಪಲ್ಲವಿ ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತೊಂದು, ಶ್ರುತಿ ಕಾಟೇರ, ಸುಧಾ ಬೆಳವಾಡಿ ಕೌಸಲ್ಯ ಸುಪ್ರಜಾ ರಾಮ, ತಾರಾ ಟಗರು ಪಲ್ಯ ಚಿತ್ರಗಳಲ್ಲಿ ನಾಮನಿರ್ದೇಶನಗೊಂಡಿದ್ದಾರೆ. ಇನ್ನು ಅತ್ಯುತ್ತಮ ಚಿತ್ರ ಸಂಗೀತ ವಿಭಾಗದಲ್ಲಿ ಕಾಟೇರ ವಿ ಹರಿಕೃಷ್ಣ, ಕೌಸಲ್ಯ ಸುಪ್ರಜಾ ರಾಮ, ಅರ್ಜುನ್ ಜನ್ಯ ಸಪ್ತಸಾಗರದಾಚೆಯಲ್ಲೋ, ಚರಣ್ ರಾಜ್ ಸ್ವಾತಿ ಮುತ್ತಿನ ಮಳೆಹನಿಯೇ, ಮಿಥುನ್ ಮುಕುಂದನ್ ಟಗರು ಪಲ್ಯ, ವಾಸುಕಿ ವೈಭವ್ ಇವರು ನಾಮನಿರ್ದೇಶನಗೊಂಡಿದ್ದಾರೆ. ಇನ್ನು ಅತ್ಯುತ್ತಮ ಸಾಹಿತ್ಯ ವಿಭಾಗದಲ್ಲಿ ಬಿ ಆರ್ ಲಕ್ಷ್ಮಣರಾವ್ ಯಾವ ಚುಂಬಕ ಚೌಕಾಬಾರ, ಡಾಲಿ ಧನಂಜಯ್ ಸಂಬಂಧ ಅನ್ನೋದು ದೊಡ್ಡದು ಕಣ ಟಗರು ಪಲ್ಯ, ಧನಂಜಯ್ ರಂಜನ್ ನದಿಯೇ ಓ ನದಿಯೇ ಸಪ್ತಸಾಗರದಾಚೆಯಲ್ಲೂ ಸೈಡ್ ಎ, ಜಯಂತ್ ಕಾಯ್ಕಿಣಿ ಪ್ರೀತಿಸುವೆ ಕೌಸಲ್ಯ ಸುಪ್ರಜಾರಾಮ, ಪೃಥ್ವಿ ಮೆಲ್ಲಗೆ ಸ್ವಾತಿ ಮುತ್ತಿನ ಮಳೆಹನಿಯೇ ಚಿತ್ರಗಳಲ್ಲಿ ನಾಮನಿರ್ದೇಶನಗೊಂಡಿದ್ದಾರೆ. ಇನ್ನು ಅತ್ಯುತ್ತಮ ಹಿನ್ನೆಲೆ ಗಾಯಕ ವಿಭಾಗದಲ್ಲಿ ಕಪಿಲ್ ಕಪಿಲನ್ ನದಿಯೇ ಓ ನದಿಯೇ ಸಪ್ತಸಾಗರದಾಚೆಯಲ್ಲೂ ಸೈಡ್ ಎ, ರವೀಂದ್ರ ಸೊರಗಾವಿ ನೋಡಲಾಗದೆ ದೇವ ವಿರಾಟಪುರ ವೀರಾಗಿ, ಸೋನು ನಿಗಮ್ ಬೊಂಬೆ ಬೊಂಬೆ ಕ್ರಾಂತಿ, ವಾಸುಕಿ ವೈಭವ್ ನೊಂದ್ಕೊಂಡ್ಬ್ಯಾಡ್ವೆ ಟಗರು ಪಲ್ಯ, ವಿಜಯ್ ಪ್ರಕಾಶ್ ಪುಣ್ಯಾತ್ಮ ಕಾಟೇರ ಸಿನಿಮಾಗಳಲ್ಲಿ ನಾಮನಿರ್ದೇಶನಗೊಂಡಿದ್ದಾರೆ. ಇನ್ನು ಅತ್ಯುತ್ತಮ ಹಿನ್ನೆಲೆ ಗಾಯಕಿ ವಿಭಾಗದಲ್ಲಿ ಮಾಧುರಿ ಶೇಷಾದ್ರಿ ಮೆಲ್ಲಗೆ ಸ್ವಾತಿ ಮುತ್ತಿನ ಮಳೆಹನಿಯೇ, ಮಂಗ್ಲಿ ಪಸಂದಾಗೌನೆ ಕಾಟೇರ, ಪೃಥ್ವಿ ಭಟ್ ಪ್ರೀತಿಸುವೆ ಕೌಸಲ್ಯ ಸುಪ್ರಜಾರಾಮ, ಸಂಗೀತ ಕಟ್ಟಿ ಕಾಯೋ ಶಿವ ಕಾಪಾಡೋ ಶಿವ ಪೆಂಟಗನ್, ಶ್ರೀಲಕ್ಷ್ಮಿ ಬೆಳ್ಮಣ್ಣು ಕಡಲನ್ನು ಕಾಣ ಹೊರಟಿರು ಸಪ್ತಸಾಗರದಾಚೆಯಲ್ಲೋ ಸೈಡ್ ಎ ಚಿತ್ರಗಳಲ್ಲಿ ನಾಮನಿರ್ದೇಶನಗೊಂಡಿದ್ದಾರೆ. ಈ ಎಲ್ಲಾ ವಿಭಾಗಗಳಲ್ಲಿ ನಾಮನಿರ್ದೇಶನಗೊಂಡ ಚಿತ್ರಗಳಲ್ಲಿ ಯಾವುದು ವಿನ್ ಆಗಿ SIIMA ಅವಾರ್ಡ್ ಅನ್ನು ತನ್ನ ತೆಕ್ಕೆಗೆ ಸೇರಿಸಿಕೊಳ್ಳುವುದು ಎಂದು ಸೆಪ್ಟೆಂಬರ್ನಲ್ಲಿ ತಿಳಿಯಲಿದೆ. ಸ್ನೇಹಿತರೆ, ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಇನ್ನೊಂದು ಹೊಸ ವಿಚಾರದೊಂದಿಗೆ ಮತ್ತೆ ಸಿಗುತ್ತೇನೆ. ಎಲ್ಲರಿಗೂ ಧನ್ಯವಾದಗಳು.